ಸಮಭಾಜಕ ವೃತ್ತದ ಬಳಿ ಉಷ್ಣಾಂಶ ಹಾಗೂ ಮಳೆ ಹೆಚ್ಚಾಗಿರುತ್ತದೆ ಏಕೆ ಗೊತ್ತೇ ಮಕ್ಕಳೇ? ಮರುಭೂಮಿಯಲ್ಲಿ ಉಷ್ಣಾಂಶ ಹೆಚ್ಚಾಗಿರುತ್ತದೆ ಏಕೆ? ಘಟ್ಟ ಪ್ರದೇಶಗಳಲ್ಲಿ ಮಳೆ ಹೆಚ್ಚಾಗುತ್ತದೆ ಏಕೆ? ಕೆಲವು ಪ್ರದೇಶಗಳಲ್ಲಿ ಹಿತಕರ ವಾತಾವರಣ ಇರುತ್ತದೆ, ಮತ್ತೆ ಕೆಲವು ಕಡೆ ಅತಿಯಾದ ಬಿಸಿಲು ಇರುತ್ತದೆ. ಇದಕ್ಕೆಲ್ಲ ಕಾರಣ ತಿಳಿಯೋಣವೇ? ಮಳೆ, ರೈನ್ಫಾಲ್ ಮತ್ತು ಉಷ್ಣಾಂಶ, ಟೆಂಪರೇಚರ್ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಬದಲಾಗುತ್ತವೆ. ಇದಕ್ಕೆ ಮುಖ್ಯವಾಗಿ ನಾಲ್ಕು ಕಾರಣಗಳಿವೆ. 1. ಸೂರ್ಯನಿಂದ ಇರುವ ಸ್ಥಾನ, ಭೂಮಿಯ ಸ್ಥಾನ. ನಮ್ಮ ಭೂಮಿಯು ಗುಂಡಾಗಿದೆ, ಅಂದರೆ ಗೋಳಾಕಾರದಲ್ಲಿದೆ. ಆದ್ದರಿಂದ ಸೂರ್ಯನ ಬೆಳಕು ಕೆಲವು ಪ್ರದೇಶಗಳಿಗೆ ನೇರವಾಗಿ, ಅಂದರೆ ಲಂಬವಾಗಿ ಬೀಳುತ್ತದೆ ಮತ್ತು ಕೆಲವು ಪ್ರದೇಶಗಳಿಗೆ ಓರೆಯಾಗಿ, ಅಂದರೆ ಅಡ್ಡವಾಗಿ ಬೀಳುತ್ತದೆ. ಸಮಭಾಜಕ ವೃತ್ತದ ಎಕ್ವೇಟರ್ ಹತ್ತಿರ ಸೂರ್ಯನ ಬೆಳಕು ನೇರವಾಗಿ ಬೀಳುತ್ತದೆ. ಹಾಗಾಗಿ ಇಲ್ಲಿ ಉಷ್ಣಾಂಶ, ಅಂದರೆ ಬಿಸಿ ಹೆಚ್ಚು ಇರುತ್ತದೆ. ಆದರೆ ಧ್ರುವ ಪ್ರದೇಶಗಳಲ್ಲಿ, ಪೋಲ್ಸ್, ಅಂದರೆ ಉತ್ತರ ಮತ್ತು ದಕ್ಷಿಣ ತುದಿಗಳಲ್ಲಿ ಬೆಳಕು ಓರೆಯಾಗಿ ಬೀಳುವುದರಿಂದ ಅಲ್ಲಿ ಉಷ್ಣಾಂಶ ಕಡಿಮೆ, ಅಂದರೆ ಚಳಿ ಹೆಚ್ಚು ಇರುತ್ತದೆ. 2. ಸಮುದ್ರದಿಂದ ಇರುವ ದೂರ. ನೀವು ಸಮುದ್ರದ ಹತ್ತಿರ ವಾಸಿಸುತ್ತಿದ್ದರೆ ಅಲ್ಲಿನ ಹವಾಮಾನವು ಸಮತೋಲನದಲ್ಲಿರುತ್ತದೆ. ಅಂದರೆ ವರ್ಷವಿಡೀ ಹೆಚ್ಚು ಬಿಸಿಯೂ ಇಲ್ಲ, ಹೆಚ್ಚು ಚಳಿಯೂ ಇಲ್ಲ. ಏಕೆಂದರೆ ನೀರು ತಡವಾಗಿ ಬಿಸಿಯಾಗಿ ತಡವಾಗಿಯೇ ತಣ್ಣಗಾಗುತ್ತದೆ. ಸಮುದ್ರದಿಂದ ಬಹಳ ದೂರವಿರುವ ಸ್ಥಳಗಳಲ್ಲಿ ಬೇಸಿಗೆಯಲ್ಲಿ ಹೆಚ್ಚು ಬಿಸಿ ಇರುತ್ತದೆ ಮತ್ತು ಚಳಿಗಾಲದಲ್ಲಿ ಹೆಚ್ಚು ಚಳಿ ಇರುತ್ತದೆ. ಈ ಸ್ಥಿತಿಯನ್ನು ಖಂಡಾಂತರ ಹವಾಗುಣ, ಅಂದರೆ ಸಮುದ್ರದ ಪ್ರಭಾವವಿಲ್ಲದ ಹವಾಗುಣ ಎಂದು ಕರೆಯುತ್ತಾರೆ. ಸಮುದ್ರವು ಆವಿಯಾಗುವಿಕೆಯ ಇವ್ಯಾಪೊರೇಷನ್ ಮೂಲಕ ನೀರನ್ನು ಗಾಳಿಯಲ್ಲಿ ಸೇರಿಸುವುದರಿಂದ ಸಮುದ್ರದ ಹತ್ತಿರ ಮಳೆಯು ಹೆಚ್ಚಾಗಿರುತ್ತದೆ. 3. ಭೂಮಿಯ ಎತ್ತರ, ಪರ್ವತಗಳು. ನೀವು ಬೆಟ್ಟಗಳ ಮೇಲೆ ಹೋಗುತ್ತಾ ಹೋದಂತೆಲ್ಲ ಉಷ್ಣಾಂಶವು ಕಡಿಮೆಯಾಗುತ್ತದೆ, ಅಂದರೆ ತಂಪಾಗುತ್ತದೆ. ಪರ್ವತಗಳು, ಮೌಂಟೇನ್ಸ್ ಮಳೆಗೆ ಅಡ್ಡವಾಗಿ ನಿಲ್ಲುತ್ತವೆ. ಮಳೆಯನ್ನು ಹೊತ್ತು ತರುವ ಗಾಳಿಯು ಪರ್ವತಗಳಿಗೆ ಅಪ್ಪಳಿಸಿದಾಗ ಗಾಳಿಯ ಒಂದು ಭಾಗದಲ್ಲಿ ಹೆಚ್ಚು ಮಳೆ ಸುರಿಯುತ್ತದೆ. ಈ ಭಾಗವನ್ನು ಪವನಾಭಿಮುಖ, ಅಂದರೆ ಗಾಳಿ ಬೀಸುವ ಕಡೆ ಎನ್ನುತ್ತಾರೆ. ಪರ್ವತದ ಇನ್ನೊಂದು ಭಾಗದಲ್ಲಿ ಮಳೆ ಸುರಿಯಲು ಸಾಧ್ಯವಿಲ್ಲ. ಹಾಗಾಗಿ ಅದು ಒಣಗಿರುತ್ತದೆ, ಅಂದರೆ ಮಳೆ ಕಡಿಮೆ. ಈ ಭಾಗವನ್ನು ಮಳೆ ನೆರಳು ಪ್ರದೇಶ, ರೈನ್ ಶ್ಯಾಡೋ ಏರಿಯಾ ಅಥವಾ ಪವನ ವಿಮುಖ, ಅಂದರೆ ಗಾಳಿ ಬೀಸದ ಕಡೆ ಪ್ರದೇಶ ಎಂದು ಕರೆಯುತ್ತಾರೆ. 4. ಗಾಳಿಯ ಪ್ರವಾಹಗಳು. ಒಂದು ಪ್ರದೇಶದ ಮೇಲೆ ಬೀಸುವ ಗಾಳಿ, ವಿಂಡ್ಸ್ ಬಿಸಿ ಅಥವಾ ತಂಪು ಆಗಿರಬಹುದು. ಬಿಸಿ ಪ್ರದೇಶಗಳಿಂದ ಬರುವ ಗಾಳಿಯು ಒಂದು ಸ್ಥಳವನ್ನು ಹೆಚ್ಚು ಬಿಸಿಯಾಗಿಸಿದರೆ, ತಂಪು ಪ್ರದೇಶಗಳಿಂದ ಬರುವ ಗಾಳಿಯು ಆ ಸ್ಥಳವನ್ನು ತಂಪಾಗಿಸುತ್ತದೆ. ಅದೇ ರೀತಿ ಕೆಲವು ಗಾಳಿಗಳು ತೇವಾಂಶವನ್ನು, ಮಾಯಿಶ್ಚರ್, ಅಂದರೆ ನೀರಿನ ಅಂಶವನ್ನು ಹೊತ್ತೊಯ್ಯುತ್ತವೆ ಮತ್ತು ಮಳೆಯನ್ನು ನೀಡುತ್ತವೆ. ಕೆಲವು ಗಾಳಿಗಳು ಒಣಗಿರುವುದರಿಂದ ಮಳೆ ಕೊಡುವುದಿಲ್ಲ.
ಈ ಎಲ್ಲ ಅಂಶಗಳು ಒಟ್ಟಿಗೆ ಕೆಲಸ ಮಾಡಿ ಭೂಮಿಯ ಮೇಲೆ ಮಳೆ ಮತ್ತು ಉಷ್ಣಾಂಶವು ಸ್ಥಳದಿಂದ ಸ್ಥಳಕ್ಕೆ ಬದಲಾಗುವಂತೆ ಮಾಡುತ್ತವೆ. ಇದನ್ನೇ ನಾವು ಹವಾಮಾನದ ವೈವಿಧ್ಯತೆ, ಅಂದರೆ ಕ್ಲೈಮೇಟ್ನಲ್ಲಿರುವ ವ್ಯತ್ಯಾಸ ಎಂದು ಕರೆಯುತ್ತೇವೆ.